ಶ್ರೀ ಮಾಯಕಾರ ಶಂಕರ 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 ಶ್ರೀ ಮಾಯಕಾರ ಶಂಕರ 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 ಶಂಕರ. ಮಾಯಕಾರ ಗುರುಕುಲ ಇರಿಸಿದೆ ಒಂದು ಹೆಜ್ಜೆ, ಮಾದಪ್ಪನ ಆ ಕಾಲಲಿ ಗಳಿರುವಂತು ಗೆಜ್ಜೆ. ಮಾಯಕಾರ ಗುರುಕುಲ ಇರಿಸಿದೆ ಸಾತ್ವಿಕ ಹೆಜ್ಜೆ, ಮಾದಪ್ಪನ ಆ ಕಾಲಲಿ ಗಳಿರುವಂತು ಗೆಜ್ಜೆ.
ಶುದ್ಧಸ್ಫಟಿಕಸಂಕಾಶಂ ತ್ರಿನೇತ್ರಂ ಪಂಚವಕ್ತ್ರಕಂ ಗಂಗಾಧರಂ ದಶಭುಜಂ ಸರ್ವಾಭರಣಭೂಷಿತಂ.
ಜ್ಯೋತಿಷಾಸ್ತ್ರವೆಂಬುದು ಬದುಕಿನ ಮಾರ್ಗದರ್ಶಿ, ಅರಿತು ನಡೆಯುವ ಜನಕ್ಕೆ ನಿತ್ಯ ಹೃದಯ ಸ್ಪರ್ಶಿ, ಸತ್ಯ ಹೃದಯ ಸ್ಪರ್ಶಿ. ಜ್ಯೋತಿಷಾಸ್ತ್ರವೆಂಬುದು ಬದುಕಿನ ಮಾರ್ಗದರ್ಶಿ, ಅರಿತು ನಡೆಯುವ ಜನಕ್ಕೆ ನಿತ್ಯ ಹೃದಯ ಸ್ಪರ್ಶಿ. ಜಾತಿ ಮತಗಳ ಭೇದವು ಈ ಗುರುಕುಲದಲ್ಲಿ ಇಲ್ಲ, ಬದುಕಿನ ಕತ್ತಲ ಕಳೆದು ಸಾಂತ್ವನವಾಗಿ ಪರೆಲ್ಲ. ಬಡವರ ವೃದ್ಧರ ಸೇವೆಯ ದಾರಿಯಲಿ ಸಾರ್ಥಕ ಸಾಮಾಜಿಕ ಪ್ರಗತಿಯು ಇದೆ ಇಲ್ಲಿ. ಜ್ಯೋತಿಷಾಸ್ತ್ರವೆಂಬುದು ಬದುಕಿನ ಮಾರ್ಗದರ್ಶಿ.
ನೀಲಗ್ರೀವಂ ಶಶಾಂಕಾಂಕಂ ನಾಗಯಜ್ಞೋಪವೀತಿನಂ ವ್ಯಾಘ್ರಚರ್ಮೋತ್ತರೀಯಂ ಚ ವರೇಣ್ಯಮಭಯಪ್ರದಂ.
ವೀರಶೈವ ಆಗಮ ಪ್ರವೀಣ, ಜ್ಯೋತಿಷಾಸ್ತ್ರದ ಉಪಾಧ್ಯಾಯ, ಆಧ್ಯಾತ್ಮಕ ಚಿಂತಕರಿವರು ಡಾಕ್ಟರ್ ಮೂಗೂರು ಮಧುದೀಕ್ಷಿತರು. ಸಾವಿರ ಜ್ಞಾನದ ಹಂಬಲದಿಂದ, ಕಲಿವ ಮನಸ್ಸುಗಳ ಬೆಂಬಲದಿಂದ, ಅನ್ನ ಆಶ್ರಯ ವಿದ್ಯಾದಾನ ನೀಡಲು ಹೊರಟಿದೆ ಗುರುಕುಲ ತೇರು. ಸಾರ್ವಕಾಲಿಕ ಆದರ್ಶವಾಗಿದೆ ಮಾಯಕಾರ ಗುರುಕುಲ, ಬ್ರಹ್ಮಜ್ಞಾನದ ಸುಖ ಜೀವ.
ಮಾಯಕಾರ ಗುರುಕುಲದ ವಿದ್ಯಾರ್ಥಿಯಾಗಿ ನಾನು ಹೆಮ್ಮೆ ಪಡ್ತೀನಿ ಇಂಥ ಗುರುಗಳು ಸಿಕ್ಕಿದ್ದಕ್ಕೆ. ನಾನು ಪ್ರಶ್ನಾಶಾಸ್ತ್ರ ತರಗತಿಗೆ ಸೇರ್ಕೊಂಡೆ ಫಸ್ಟ್ ಪ್ರಥಮವಾಗಿ. ಅವ್ರ ಹತ್ರ ಕಲ್ತದ್ದು ತುಂಬಾ ಚೆನ್ನಾಗಿ ವರ್ಕ್ ಆಗ್ತದೆ. ನಮಗೆ ಏನೂ ಗೊತ್ತಿಲ್ದಿದ್ರು ಎಷ್ಟು ಸಮಾಧಾನವಾಗಿ ಹೇಳ್ಕೊಡ್ತಾರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಸ್ವಾಮಿ ರಾಘವೇಂದ್ರ ಸ್ವಾಮಿಗಳು ನನಗೆ ಒಳ್ಳೆ ಗುರುಗಳನ್ನ ಕೊಟ್ರು. ಹಾಗಾಗಿ ನನ್ಗೆ ತುಂಬಾ ಲೇಟ್ ಆದ್ರೂ ನನ್ಗೆ ಒಳ್ಳೆ ಗುರುಗಳು ಸಿಕ್ಕಿದ್ರು. ನಾನು ತುಂಬಾ ವರ್ಷದಿಂದ ಹುಡುಕ್ತಾ ಇದ್ದೆ ಒಳ್ಳೆ ಗುರುಗಳು, ಈ ತರ ಗುರುಗಳು ಸಿಕ್ಕಿರ್ಲಿಲ್ಲ. ಶಿವ ಪಾರ್ವತಿ ಇದ್ದಂಗೆ ಆ ತಾಯಿ ಅನ್ನಪೂರ್ಣೇಶ್ವರಿ ಇದ್ದಂಗೆ. ಎಷ್ಟು ನಗುಮುಖ ಅಂದ್ರೆ, ನಾವೆಷ್ಟು ಸಾರಿ ಫೋನ್ ಮಾಡಿ ಏನೇ ಕೇಳಲಿ ಆ ನಗ್ನಗ್ತಾ ಉತ್ತರ ಕೊಡ್ತಾರೆ ಆ ತಾಯಿ ಅನ್ನಪೂರ್ಣೇಶ್ವರಿ ಅವರು. ನನ್ಗೆ ತುಂಬಾ ಸಂತೋಷ ಆಗುತ್ತೆ ಇಬ್ಬರನ್ನ ದಂಪತಿಗಳು ನೋಡಿದ್ರೆ, ಶಿವ ಪಾರ್ವತಿನ. ಆ, ವಾಸ್ತು ಕ್ಲಾಸಲ್ಲೂ ಆಗ್ಲಿ, ಬೇರೆ ಪ್ರಶ್ನಾಶಾಸ್ತ್ರ ಆಗ್ಲಿ, ನಿಗೂಢ ಪ್ರಶ್ನಾಶಾಸ್ತ್ರ ಆಗ್ಲಿ, ಎಲ್ಲದರಲ್ಲೂ ತಾಳ್ಮೆಯಿಂದ ಎಷ್ಟು ನಾವು ಎಷ್ಟು ಪ್ರಶ್ನೆ ಕೇಳಿದ್ರು ನಗುನಗ್ತಾ ಉತ್ತರ ಕೊಡ್ತಾರೆ ನಮ್ ಗುರುಗಳು. ಹೆಮ್ಮೆ ಆಗುತ್ತೆ ನಮ್ ಗುರುಗಳ ಹತ್ರ ಕಲ್ತಿದ್ದಕ್ಕೆ. ನಾನು ಇನ್ನು ಅವ್ರು ಯಾವುದೇ ಕ್ಲಾಸ್ ನಡೆಸಿದ್ರು ನಾನು ಪ್ರತಿ ಕ್ಲಾಸಲ್ಲೂ ಅಟೆಂಡ್ ಆಗ್ತೀನಿ. ಯಾವ ಈ ಗುರುಕುಲ ಬಿಟ್ಟು ನಾನು ಮತ್ತೆ ಎಲ್ಲೂ ಹೋಗಲ್ಲ. ನನಗೆ ತುಂಬಾ ಇಷ್ಟವಾದ ಗುರುಕುಲ ಇದು. ಹಾಗಾಗಿ ನಾನು ನಿರಂತರವಾಗಿ ಇಲ್ಲೇ ಇರ್ತೀನಿ. ಅಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿ ಕಲ್ಸ್ಕೊಟ್ಟಿದ್ದಾರೆ ಗುರುಗಳು.
ಮಾಯಕಾರ ಗುರುಕುಲ ಇರಿಸಿದೆ ಸಾತ್ವಿಕ ಹೆಜ್ಜೆ, ಮಾದಪ್ಪನ ಆ ಕಾಲಲಿ ಗಳಿರುವಂತು ಗೆಜ್ಜೆ.
ಶುದ್ಧಸ್ಫಟಿಕಸಂಕಾಶಂ ತ್ರಿನೇತ್ರಂ ಪಂಚ.
ನಿಗೂಢ ಪ್ರಶ್ನೆಶಾಸ್ತ್ರಕ್ಕೆ ನಾನು ಅನೇಕ ಯೂಟ್ಯೂಬ್ ಅಲ್ಲಿ ಅನೇಕ ಗುರುಗಳನ್ನ ಯಾರು ಕಲಿಸ್ತಾರೆ, ಕೌಡೆ ಯಾರು ಕಲಿಸ್ತಾರೆ ಎಲ್ಲ ನೋಡ್ತಾ ಇದ್ದೆ, ನೋಡ್ತಾ ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೆ. ಒಂದು ಸರಿ ಯೂಟ್ಯೂಬ್ ಅಲ್ಲಿ ಆ ರೀಲ್ಸ್ ನೋಡ್ತಾ ಇದ್ದಾಗ ಗುರುಗಳದ್ದು ಬಂತು, ಆ ನಿಗೂಢ ಶಾಸ್ತ್ರ ನಡೆಯುತ್ತೆ ಆರನೇ ತಾರೀಕು ಶನಿವಾರ ದಿವಸ ಅಂತ. ಅವಾಗ ನಾವು ಸೇರ್ಕೊಂಡ್ವಿ. ಸೇರ್ಕೊಂಡ ಕ್ಷಣದಲ್ಲಿ ನಾವು ನನಗೆ ಏನೂ ಗೊತ್ತೇ ಇರಲಿಲ್ಲ ಅದ್ರ ಬಗ್ಗೆ, ಏನ್ ಕಲಿಸ್ತಾರೆ ಬೆಳಗ್ಗಿಂದ ಒಂಬತ್ತುವರೆಯಿಂದ ಸಂಜೆ ಆರು ಗಂಟೆಗೆ ಏನ್ ಕಲಿಸ್ತಾರೆ ಗುರುಗಳು ಅಂತ ಇತ್ತು. ಅದನ್ನ ಕಲ್ತಾದ್ಮೇಲೆ ತುಂಬಾ ವಾಸ್ತುಶಾಸ್ತ್ರಕ್ಕೆ ಸೇರ್ಬೇಕು ಅಂತ ಮನ್ಸಾಯ್ತು. ವಾಸ್ತುಶಾಸ್ತ್ರಕ್ಕೆ ಸೇರಿದ್ಮೇಲೆ ಆ ಗುರುಗಳ ಒಂದು ಹೇಳ್ಕೊಡ್ತಕ್ಕಂತ ಒಂದು ವಿಚಾರ ಅತ್ಯಂತ ಸುಂದರವಾದದ್ದು. ಯಾಕಂದ್ರೆ ಏನೂ ಗೊತ್ತಿಲ್ಲದೆ ಇರದ ಮಗು ಬಂದು ಸಹ ಕೂತ್ಕೊಂಡು ಕೇಳಲಿಕ್ಕೆ ಪ್ರಾರಂಭವಾದ್ರೆ ಅವನಿಗೂ ಸಹ ಅರ್ಥವಾಗುವ ತರದಲ್ಲಿ ಗುರುಗಳು ಆ ಶಾಸ್ತ್ರವನ್ನ ಹೇಳ್ಕೊಡ್ತಾ, ಯಾರು ಏನೇ ಕೇಳಿದ್ರು ಕೂಡ, ಯಾರು ಪ್ರಶ್ನೆ ಕೇಳಿದ್ರು ಸಹ ಏನೋ ಮನಸ್ಸಿಗೆ ತಗೊಳ್ಳಿ, ಏನೇನೋ ಪ್ರಶ್ನೆ ಕೇಳ್ತಾರೆ, ಆದ್ರೂ ಸಹ ಗುರುಗಳು ಯಾವುದನ್ನೂ ಬೇಜಾರು ಮಾಡ್ಕೊಳ್ಳದೆ ಅತಿ ಸುಂದರವಾಗಿ ಎಲ್ಲರಿಗೂ ಅದನ್ನ ತಿಳಿಸ್ಕೊಡ್ತಾ ನಮ್ಮನ್ನೆಲ್ಲ ಇವತ್ತಿನ ದಿವಸ ಯಾರಾದ್ರೂ ಒಬ್ರು ಕ್ಲೈಂಟ್ ಬಂದ್ರೆ ಅವರಿಗೆ ಅವರ ಎಲ್ಲ ವಿಚಾರವನ್ನ ಹೇಳ್ತಕ್ಕಂತ ಒಂದು ವಿಶೇಷ ಜ್ಞಾನವನ್ನ ಅವರು ದಯಪಾಲಿಸಿದ್ದಾರೆ. ಯಾಕಂದ್ರೆ
ನಮ್ಮ ವಾಸ್ತವಿಕ ಜೀವನದಲ್ಲಿ ವಾಸ್ತು ಎಷ್ಟು ಪ್ರಾಮುಖ್ಯತೆ ಎಂಬುದನ್ನು ಗುರುಗಳು ನಮಗೆ ತುಂಬಾ ಚೆನ್ನಾಗಿ ಆ, ಕಲಿಸ್ಕೊಟ್ಟಿದ್ದಾರೆ. ಇದರಿಂದ ನಾವು ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸ್ಕೋಬಹುದು, ಅದರಿಂದ ನಮಗೆ ಯಾವ ರೀತಿ ಒಳ್ಳೇದಾಗುತ್ತೆ ಅನ್ನೋ ಒಂದು ಜ್ಞಾನವನ್ನು ಕೊಟ್ಟಿದ್ದಾರೆ. ಸೊ ನಾನು ತುಂಬ ಹೃದಯದಿಂದ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಮೇಡಮ್ಗೂ ಕೂಡ ಅಷ್ಟೇ, ಅವರು ಅಷ್ಟೇ ನಮಗೆ ತುಂಬಾನೇ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಸೊ ನನ್ನ ಕಡೆಯಿಂದ ಇಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು.
ನೀಡಲು ಹೊರಟಿದೆ ಗುರುಕುಲ ತೇರು.
ಸಾರ್ವಕಾಲಿಕ ಆದರ್ಶವಾಗಿದೆ ಮಾಯಕಾರ ಗುರುಕುಲ. ಬ್ರಹ್ಮಜ್ಞಾನದ ಸು
ನಾನು ಒಬ್ಬರ ಮೇಲೆ ಒಂದು ಸಮಸ್ಯೆ ಇರ್ತಕ್ಕಂಥ ಒಬ್ರು ಕ್ಲೈಂಟ್ ಬಂದ್ರು. ಅವ್ರ ಸಮಸ್ಯೆ ಎಷ್ಟು ಜನಗಳ ಹತ್ರ ಹೋಗಿದ್ರು ಗುರುಗಳಂದ್ರೆ, ಅವರು ಅವತ್ತಿನ ದಿವಸದಲ್ಲಿ ಹತ್ತು ಲಕ್ಷ ಬೇಕಾದ್ರೆ ದುಡ್ಡು ಖರ್ಚು ಮಾಡೋದಕ್ಕೆ ರೆಡಿ ಇದ್ರು. ಆದ್ರೆ ನಮ್ಮ ಗುರುಗಳು ಹೇಳ್ಕೊಟ್ಟಿರುವಂತ ಒಂದು ಸಣ್ಣ ಸಣ್ಣ ಟಿಪ್ಸ್ ಅನ್ನ ಅವ್ರ ಮೇಲೆ ಪ್ರಯೋಗ ಮಾಡದೆ ಹದಿನೈದು ದಿವಸದಲ್ಲಿ ಅವರ ಸಂಪೂರ್ಣ ಸಮಸ್ಯೆಗಳು ಕ್ಲಿಯರ್ ಆಗಿದೆ. ಅದೇ ರೀತಿಯಾಗಿ ನಾನು ಈ ಗುರುಕುಲದ ವಿದ್ಯಾರ್ಥಿ ಆಗೋದಕ್ಕೆ ತುಂಬಾ ಹೆಮ್ಮೆ ಅಂತ ಹೇಳ್ಕೊಂತೀನಿ. ಇನ್ನು ಮುಂದೆ ಏನಾದ್ರೂ ನಾನು ಯಾವುದೇ ರೀತಿಯಾದಂತ ವಿಚಾರವಾದಂತ ಜ್ಯೋತಿಷ ಅಧ್ಯಯನ ಏನಾದ್ರೂ ಇದ್ರೆ ಅದು ಮಾಯಕಾರ ಗುರುಕುಲಕ್ಕೆ ಮಾತ್ರ ನಾನು ಸೀಮಿತವಾಗಿರ್ತೀನಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮಾಯಕಾರ ಗುರುಕುಲ ಇರಿಸಿದೆ ಒಂದು ಹೆಜ್ಜೆ. ಮಾದಪ್ಪನ ಆ ಕಾಲಲಿ ಗಳಿರುವಂತು ಗೆಜ್ಜೆ. ಮಾಯಕಾರ ಗುರುಕುಲ ಇರಿಸಿದೆ ಸಾತ್ವಿಕ ಹೆಜ್ಜೆ.
ನಾವು ಅಜ್ಞಾನದ ಬ ಕತ್ತಲಲ್ಲಿ ಇರ್ತೀವಿ, ಅದನ್ನ ಸುಜ್ಞಾನದ ಬೆಳಕಿನೆಡೆಗೆ ಕಳಿಸುವಂತ ಶಕ್ತಿ ಗುರುಗಳಿಗಿದೆ. ಹಾಗೂ ಆ ಶಕ್ತಿ ನಮ್ಮ ಮಧು ದೀಕ್ಷಿತ್ ಗುರುಜಿ ಅವರಿಗಿದೆ.
ಪಂಚವಕ್ತ್ರಕಂ ಗಂಗಾಧರಂ ದಶಭುಜಂ ಸರ್ವಾಭರಣಭೂಷಿತಂ
ಜ್ಯೋತಿಷಾಸ್ತ್ರವೆಂಬುದು ಬದುಕಿನ ಮಾರ್ಗದರ್ಶಿ, ಅರಿತು ನಡೆಯುವ ಜನಕ್ಕೆ.
ನಾವೇನೋ ಅಲ್ಪ ವಿದ್ಯೆ ಮಹಾಗರ್ವ ಅನ್ನಂಗೆ ಸ್ವಲ್ಪ ಜ್ಯೋತಿಷ ನಕ್ಷತ್ರ ರಾಶಿ ಹೇಳ್ಬಿಟ್ಟು ನಾನು ಜ್ಯೋತಿಷ ಕಲ್ತಿದ್ದೀನಿ ಅಂತ ನಮ್ ನಮ್ ಊರುಗಳಲ್ಲಿ ಮೆರಿತಾ ಇದ್ವಿ. ಬಟ್ ಗುರುಗಳ ಹತ್ರ ನಾವು ಸೇರಿದ್ಮೇಲೆ ಗೊತ್ತಾಯ್ತು, ನಾವು ಜ್ಯೋತಿಷ ಏನು ಕಲ್ತೇ ಇಲ್ಲ, ಸುಮ್ನೆ ನಾವು ನಾಮಕವಸ್ಥೆಗೆ ಶಲ್ಯ ಹಾಕೊಂಡು ಪಂಜೆ ಹಾಕೊಂಡು ಬರ್ತಾ ಇದ್ವಿ. ಈ ದೇಹ ಒಂಥರ ಸೂಜಿ ತರ ಇತ್ತು ಅಷ್ಟೇನೆ. ಈ ದಾರ ಸೇರಿದ್ಮೇಲೆ ಗೊತ್ತಾಯ್ತು ಅರ್ಧರ ಬಟ್ಟೆಯನ್ನು ಹೊಲಿಯಕ್ ಸಾಧ್ಯ ಅಂತ ಹೇಳಿ. ಬಟ್ ನಮಗೆ ಗುರುಗಳು ಸಿಕ್ಕಿದ್ದು ಮಹಾಪುಣ್ಯ. ನನಗೆ ಒಬ್ರು ವಯಸ್ಸಾದವರು ಅಜ್ಜ ಸಿಕ್ಕಿದ್ರು, ಅವರು ದಿನನಿತ್ಯ ಹೇಳ್ಕೊಡ್ತಾ ಇದ್ರು. ಬಟ್ ಗುರುಗಳು ಸಿಕ್ಕ ಮೇಲೆ ನಮಗೆ ಜ್ಯೋತಿಷ ಏನಂತ ಗೊತ್ತಾಯ್ತು.
ಜಾತಿಯನ್ನು ನೋಡಿ ವಿದ್ಯೆ ಕಲಿಸ್ತಕ್ಕಂಥ ಪಾಠಶಾಲೆಗಳು ಬಹಳಷ್ಟು ಸಿಗ್ಲಿಕ್ಕೆ ಸಾಧ್ಯ, ಬಹಳಷ್ಟು ಸಿಗ್ಲಿಕ್ಕೆ ಸಾಧ್ಯ. ಮನುಷ್ಯತ್ವವನ್ನು ಇಟ್ಕೊಂಡು ಮಾನವ ಧರ್ಮವನ್ನೇ ಬೆಳಗಿಸ್ಬೇಕಂತಕ್ಕಂತಹ ಮಹಾನ್ ಶಕ್ತಿಯಾಗಿರ್ತಕ್ಕಂಥವ್ರು ನಮ್ಮ ಮುಗುರು ಗುರುದೀಕ್ಷ ಮಧು ದೀಕ್ಷಿತ್ ಗುರುಜಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಇವತ್ತಿನ ದಿನವನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ ಗುರುಜಿ ಅಂತ ಹೇಳಿ ನಾನು ಅವರಿಗೆ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡ್ತೀನಿ.
ವ್ಯಾಘ್ರಚರ್ಮೋತ್ತರೀಯಂ ಚ ವರೇಣ್ಯಮಭಯಪ್ರದಂ.
ವೀರಶೈವ ಆಗಮ ಪ್ರವೀಣ, ಜ್ಯೋತಿಷಾಸ್ತ್ರದ ಉಪಾಧ್ಯಾಯ, ಆಧ್ಯಾತ್ಮಕ ಚಿಂತಕರಿವರು ಡಾಕ್ಟರ್ ಮೂಗೂರು ಮಧುದೀಕ್ಷಿತರು. ಸಾವಿರ ಜ್ಞಾನದ ಹಂಬಲದಿಂದ.
ಅವ್ರು ಹೇಳಿದ್ರು, ನೋಡು ನಾನು ಎಷ್ಟೋ ಜನ ಗೆಸ್ಟ್ಗಳು ಕರೆಸ್ಬೇಕು, ಬಟ್ ಆದ್ರೆ ಕರೆಸಲ್ಲ, ನೀವೇ ನನ್ನ ಗೆಸ್ಟ್ಗಳು ಅಂತ ಹೇಳಿದ್ರು ಅವರು. ಹೀಗಾಗಿ ಎಲ್ಲ ನಮ್ಮ ಅವರ ಶಿಷ್ಯರು ಯಾರಿದಾರೋ ಅವರೆಲ್ಲರೂ ಅವ್ರಿಗೆ ಅವರೇ ಗೆಸ್ಟ್ಗಳು. ಈ ತರ ಗುರುಗಳು ನಾವು ಪಡೆದಿರೋದೇ ಒಂದು ದೊಡ್ಡ ಪುಣ್ಯ. ನೀವು ಯಾವುದೇ ಟೈಮಲ್ಲಿ ಯಾವುದೇ ಒಂದು ಇದರಲ್ಲಿ ಕಾಲ್ ಮಾಡಿದ್ರು ಅವ್ರು ನಮ್ಗೆ ಬಹಳ ಒಂದ್ ಇದರಿಂದ ರೆಸ್ಪಾನ್ಸ್ ಮಾಡ್ತಾರ ಅವರು. ಹೀಗಾಗಿ ಈ ತರ ಎಲ್ಲೂ ನಾವು ಸಿಗೋದಿಲ್ಲ ಗುರುಗಳು. ಆ ತರ ಒಂದು ಗುರುಗಳನ್ನ ಪಡೆದು ನಾವು ಬಹಳ ಒಂದು ಪುಣ್ಯ ಮಾಡಿದೀವಿ ಅಂತ ಹೇಳ್ಬೇಕು.
ಸೊ ಆಗಿರೋ ಎಂಟು ತಿಂಗಳಿನಂಥ ವ್ಯಕ್ತಿಗೂ ಇವತ್ತು ನಾನು ಇಲ್ಲಿ ನಿಂತಿರೋಂಥ ವ್ಯಕ್ತಿಗೂ ತುಂಬ ವ್ಯತ್ಯಾಸ ಇದೆ ಸರ್. ಅದಕ್ಕೆ ಕಾರಣ ನಮ್ಮ ಗುರುಗಳಾದಂಥ ಮಧುರ್ ದೀಕ್ಷಿತ್ ಗುರುಜಿಯವರು. ಗುರುಜಿ, ನಮ್ಮ ಉಸಿರಿರೋವರೆಗೂ ನಾನು ನಿಮ್ಮನ್ನು ನೆನೆಸ್ಕೊಂತೆ ಗುರುಜಿ. ಯಾಕಂದರೆ ಆ ಬದಲಾವಣೆ ನನ್ನ ಲೈಫಲ್ಲಿ ಎಷ್ಟು ಇದು ಮಾಡೋರಂದರೆ, ಒಂದು ಜನವರಿ ಮಂತಲ್ಲಿ ಅನ್ಸುತ್ತೆ ನನಗೆ ಗುರುಜಿ ಹೇಳ್ಕೊಟ್ಟಂಥ ಕೆಲವು ಎಷ್ಟು ವಿಚಾರಗಳು, ಇಲ್ಲ ಚಂದ್ರು ಸಿಸ್ಟಮೆಟಿಕ್ ಆಗಿರಬೇಕು, ಈ ಥರ ಫಾಲೋ ಮಾಡಬೇಕು, ಈ ಥರ ಮಾಡು, ಆ ಗೈಡೆನ್ಸು I think ಭವಿಷ್ಯ ಒಬ್ಬ ತಂದೆನೇ ಕೊಡೋಕ್ಕೆ ಸಾಧ್ಯ. ಇವಾಗ ನಮಗೆಲ್ಲರಿಗೂ ತಂದೆ ತಾಯಿ ಇದ್ದರೆ ಕೂಡ ಇನ್ನೊಬ್ಬರು ತಂದೆಯಾಗಿ ನಿಂತು ಕೂತಿದ್ದಾರೆ ನಮ್ಮನ್ನು ಮಾರ್ಗದರ್ಶನ ಆಗಕ್ಕೆ. ಇದು ಸುಳ್ಳಲ್ಲ, ಎಲ್ಲರೂ ಒಪ್ತೀರಾ ಅಂತ ಅನ್ಕೊಂಡಿದ್ದೀನಿ.
ಮಾಯಕಾರ ಗುರುಕುಲ ಇರಿಸಿದೆ ಒಂದು ಹೆಜ್ಜೆ, ಮಾದಪ್ಪನ ಆ ಕಾಲಲಿ ಗಳಿರುವಂತು ಗೆಜ್ಜೆ. ಮಾಯಕಾರ ಗುರುಕುಲ ಇರಿಸಿದೆ ಸಾತ್ವಿಕ ಹೆಜ್ಜೆ.
ಬಹುಶಃ ಎಜುಕೇಶನ್ ಫೀಲ್ಡಲ್ಲಿ ಅಂದ್ರೆ ಕೋರ್ಸಸ್ ಅಲ್ಲಿ ಆ ಥರ ಫೀಲ್ಡಲ್ಲಿ ಹೇಳ್ಕೊಡ್ತಾರೆ. ಈ ಒಂದು ಅಕಲ್ಟ್ ಫೀಲ್ಡಲ್ಲಿ ಹೇಳ್ಕೊಡೋ ಅಂಥದ್ದು, ಹೇಳ್ಕೊಡ್ತಾ ಇರೋವಂಥದ್ದು ನಾನು ಕಂಡಿರೋದು ಓನ್ಲಿ ಮಾಯಕಾರ ಗುರುಕುಲ ಮಾತ್ರ. ಈ ಮಾಯಕಾರ ಗುರುಕುಲದಲ್ಲಿ ನಮ್ಮ ಗುರುಗಳ ಹತ್ರ ಏನಾದ್ರೆ ನಮ್ಗೆ ಇವತ್ತು ಹೇಳ್ಕೊಡ್ತಾ ಇದ್ದಾರೆ nighooda prashna shastra, ವಾಸ್ತುಶಾಸ್ತ್ರ, Astrology, ಪಂಚಪಕ್ಷಿಶಾಸ್ತ್ರ ಕರೆಕ್ಟಾಗಿ ಇವಿಷ್ಟನ್ನು ಕಲಿತ್ರೆ ರಿಯಲಿ ಹೇಳ್ತೀನಿ, ನಮ್ಮ ಆರಾಮಾಗಿ ನಮ್ಮ ಲೈಫ್ ಲೀಡ್ ಮಾಡ್ಬೋದು. ಮೈಸೂರು ಅಂದ್ರೆ ನಂಗೆ ಗೊತ್ತೇ ಇರಲಿಲ್ಲ. ನಾನು ಬಂದಿದ್ದೆ ಮೈಸೂರಿಗೆ ಈ ಒಂದು ಪ್ರೋಗ್ರಾಮ್ ಮಾಯಕಾರ ಗುರುಕುಲಕ್ಕೆ ಸೇರ್ಕೊಂಡ್ಮೇಲೆನೆ. ಈಗ ಮೈಸೂರು ಅಂದ್ರೆ ನನ್ಗೊಂದು ಮನೆ ಇದೆ, ನನ್ಗೊಂದು ಒಳ್ಳೆ ಒಂದು ಫ್ಯಾಮಿಲಿ ಇದೆ ಅನ್ನೋ ಫೀಲಿಂಗ್ ಬರುತ್ತೆ ನನಗೆ.
ಜನಕ್ಕೆ ನಿತ್ಯ ಹೃದಯ ಸ್ಪರ್ಶಿ. ಜಾತಿ ಮತಗಳ ಭೇದವು ಈ ಗುರುಕುಲದಲ್ಲಿ ಇಲ್ಲ. ಬದುಕಿನ ಕತ್ತಲ ಕಳೆದು ಸಾಂತ್ವನವಾಗಿ ಪರೆಲ್ಲ. ಬಡವರ ವೃದ್ಧರ ಸೇವೆಯ ದಾರಿಯಲಿ ಸಾರ್ಥಕ ಸಾಮಾಜಿಕ ಪ್ರಗತಿಯು ಇದೆ.
ಅವಾಗ ನಾನೇನಂತಂದೆ, ನಾನು ಏನಾದರೂ ಕೊಡಲೇಬೇಕು ಅಂತ ಹೇಳ್ಬಿಟ್ಟು ಅವಾಗ ನನಗೆ ಇಮಿಡಿಯೇಟಾಗಿ ರೀಲ್ಸ್ಗಳನ್ನು ನೋಡ್ತಾ ನೋಡ್ತಾ ಬಂದಾಗ ಬರೀ ಗುರುಗಳು ಹೇಳುವಂಥ ರೀಲ್ಸ್ಗಳನ್ನು ನಾನು ಪ್ರತಿಯೊಂದನ್ನು ನಾನು ನೋಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಈ ವಾಸ್ತು ಕ್ಲಾಸ್ ಶುರು ಆಗೋಕ್ಕಿಂತ ಮುಂಚೆ ನೋಟ್ ಮಾಡ್ಕೊಂಡಿದ್ದೀನಿ, ಒಂದು ಅರ್ಧ ಬುಕ್ಕು ತುಂಬಿದೆ ಅದು, ಅದನ್ನು ನೋಟ್ ಮಾಡ್ಕೊಂಡಿದ್ದೀನಿ. ತದನಂತರ ಕ್ಲಾಸ್ ವಾಸ್ತು ಕ್ಲಾಸ್ ಇದೆ ಅಂತಂದಾಗ ನಾನು ಜಾಯ್ನ್ ಆದೆ. ಅವಾಗ ನನಗೂ ಕೂಡ ಅನಿಸ್ತು ಒಂದು ಏನಂತಂದರೆ ನಾನು ಕೂಡ ಏನಾದರೂ ಒಂದು ಸಮಾಜಕ್ಕೆ ಕೊಡ್ಬೋದು, ಅಟ್ಲೀಸ್ಟ್ ಒಂದು ಒಂದು ಸಜೆಷನ್ ಕೊಡ್ಬೋದು. ಅವ್ನು ಅವ್ರು ತಗೊಳ್ತಾರೋ ಬಿಡ್ತಾರೋ ಸೆಕೆಂಡ್ರಿ. ಇವಾಗ ಗುರುಗಳು ಹೇಳಿರುವಂಥ ಒಂದು ವಿದ್ಯೆ ಹೇಗಾಗಿದೆ ಅಂದರೆ, ನನಗೆ ಯಾವುದಾದ್ರೂ ಒಂದು ಮನೆ ನೋಡಿದ ತಕ್ಷಣ ಒಂದು ತಲೆಯಲ್ಲಿ ಹಿಂಗೆ ಫಿಕ್ಸ್ ಆಗಿ ಬಿಡ್ತಾ ಇದೆ ಅಂತಂದರೆ, ಆ ಇವ್ನು ಈ ಇದನ್ನು ತಪ್ಪಿದ್ದಾನೆ, ಇವ್ನಿಗೆ ಹೆಂಗನ ಮಾಡಿ ಹೇಳಬೇಕು ಇದು ತಪ್ಪಾಗಿದೆ, ದಯವಿಟ್ಟು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆ ರೀತಿ ಒಂದು ಟ್ರಿಗರು ತಲೆಯಲ್ಲಿ ಯಾವತ್ತೂ ಕೊರಿತಾನೆ ಇರುತ್ತೆ. ಅದಕ್ಕೆ ಏನೋ ಒಂದು ಒಂದು ಕೊಡುಗೆನ ನಾನು ಕೊಡ್ಬೋದು ಅನ್ನುವಂಥದ್ದೊಂದು ನನ್ನಲ್ಲಿ ಒಂದು ಆತ್ಮವಿಶ್ವಾಸ ಹೆಚ್ಚಾಗಿದೆ.
ಅವತ್ತಿನ ದಿನ ವಿದ್ಯೆ ವಿದ್ಯಾಭ್ಯಾಸಕ್ಕೆ ಎಷ್ಟು ಅಂತ ಅದ- ಈ ಒಂದು ಕೋರ್ಸ್ ಫೀಸ್ ಎಲ್ಲ ವಿಚಾರಿಸ್ಕೊಂಡಾಗ ನನಗೆ ನಿಜ ಹೇಳ್ತೀನಿ, ನನಗೆ ಕಟ್ಟೋದಕ್ಕೆ ಶ- ಶಕ್ತಿನೂ ಇಲ್ಲ, ವಿಚಾರ ಹೆಂಗ್ ಮಾಡ್ಕೊಳ್ಳೋದನೂ ಗೊತ್ತಿಲ್ಲ. ಹಿಂಗೆ ಪ್ರಯತ್ನ ಪಟ್ಟು ಒಂದು ಆರು ಏಳು ತಿಂಗಳ ಆಸುಪಾಸಲ್ಲಿ ಈ ತರ ಕೋರ್ಸ್ ವಿಚಾರ ಬಂತು. ನಾನು ಕೋರ್ಸಿಗೆ ಜಾಯ್ನ್ ಆದೆ. ಕೋರ್ಸಿಗೆ ಜಾಯ್ನ್ ಆಗಿದ್ ಒಂದು ದಿನ ಎರಡು ದಿನ ಅಷ್ಟೇ ನನಗೆ ಜ್ಞಾನ ಒಂದು ಒಂದ್ ವಿಚಾರದಲ್ಲಿ ಇದ್ದಿದ್ದು. ಅದಾದ್ಮೇಲೆ ನಾನು ಯಾವ ರೀತಿಯಲ್ಲಿ ಹೋಗ್ತಾ ಇದ್ದೀನಿ ಅಂದ್ರೆ ಒಂದು ಜೆಟ್ ಸ್ಪೀಡಲ್ಲಿ ಹೋಗ್ತಾ ಇದೀನಿ ಸರ್. ಅದು ನಾನು ಫೇಸ್ ಮಾಡ್ತಾ ಇದೀನಿ ನಿಜ ಹೇಳ್ಬೇಕಂದ್ರೆ. ಒಂದೊಳ್ಳೆ ಪೀಠಾಧಿಪತಿ ಗುರುಗಳೇ ಹಿಂಗ್ ಬಂದ್ ಹೋಗ್ಬೇಕು ಅಂತ ಹೇಳಿದ್ರೆ ಸಾಕು, ಗುರುಗಳು ಎಲ್ಲಾ ರೀತಿಯಲ್ಲಿ ಬಂದು ಸಹಕಾರ ಕೊಡ್ತಾರೆ, ನಮ್ಮನ್ನೊಂದು ಒಳ್ಳೆ ಸ್ಥಾನದಲ್ಲಿ ಕರ್ಕೊಂಡು ಹೋಗ್ತಾ ಇದೆ. ಅದೆಲ್ಲಾನು ಒಂದು ಒಂದು ವಿಶೇಷ ಒಂದು ಶಕ್ತಿನ ಕರ್ಕೊಂಡು ಹೋಗ್ತಾ ಇರೋ ಒಂದು ವಿಚಾರದಲ್ಲಿ ಇದ್ದೀನಿ. ಅದೇ ರೀತಿ ನನ್ಗೆ ಯಾವುದೇ ಕೋರ್ಸ್ ವಿಚಾರದಲ್ಲಾಗಿರ್ಲಿ ಪ್ರತಿಯೊಂದು ಕೋರ್ಸನ್ನು ಮೈಕರ್ ಗುರುಕುಲ ಕರೆದಿದ್ದೀನಿ. ಮತ್ತೆ ಅದೇ ನನ್ ಕೊನೆ ಕೂಡ. ಇನ್ ಯಾವ ಗುರುಕುಲದಲ್ಲೂ ಅಭ್ಯಾಸ ಮಾಡುವಂತ ಮನ್ಸು ಇಲ್ಲ, ಸಾಕು. ಇದ್ರ ಇನ್ನಷ್ಟು ಇನ್ನಷ್ಟು ಅಭಿವೃದ್ಧಿ ಮಾಡ್ಕೊಂಡು ವಿಚಾರ ತಿಳ್ಕೊಳ್ಳೋದಕ್ಕಷ್ಟೇ ನನ್ನ ಮನಸ್ಥಿತಿ ಇದೆ.
ಮಾಯಕಾರ ಗುರುಕುಲ ಇರಿಸಿದೆ ಒಂದು ಹೆಜ್ಜೆ, ಮಾದಪ್ಪನ ಆ ಕಾಲಲಿ ಗಳಿರುವಂತು ಗೆಜ್ಜೆ. ಮಾಯಕಾರ ಗುರುಕುಲ ಇರಿಸಿದೆ ಸಾತ್ವಿಕ.
ಬಟ್ ಈ ಗುರುಗಳ ಹತ್ರ ನಾನು ಸೇರ್ ತುಂಬಾ ಖುಷಿಯಾಗಿದೆ. ಏನಂದ್ರೆ, ನಾನು ಹಿಂಗೆ ಕಲಿತೀನಿ, ಹಿಂಗ ಆಗ್ತೀನಿ ಅಂತಾನೂ ನಾನು ಅನ್ಕೊಂಡಿರ್ಲಿಲ್ಲ. ಬಟ್ ಏನೋ ಗುರುಗಳ ಆಶೀರ್ವಾದದಿಂದ ನಾನು ಹಿಂಗ ಆಗ್ಬಿಟ್ಟಿದ್ದೀನಿ.
ಜ್ಯೋತಿಷ ಶಾಸ್ತ್ರವನ್ನು ನಾವು ಕಲಿಬಹುದು, ಅದನ್ನು ಯಾವ ರೀತಿ ಜನಗಳಿಗೆ ನಾವು ಹೇಳ್ಬೇಕು ಅನ್ನುವಂಥ ವಿಚಾರವನ್ನ ಯಾರು ಕೂಡ ಹೇಳ್ಕೊಡಲ್ಲ. ಅಶ್ವಿನಿ, ಭರಣಿ, ಕೃತಿಕ, ರೋಹಿಣಿ ಇಪ್ಪತ್ತೇಳು ನಕ್ಷತ್ರ ಕಲ್ತ್ಕಪ್ಪ, ತಿಥಿಗಳು ವಾರಗಳು ಕಲ್ತ್ಕಪ್ಪ, ಹೋಗಪ್ಪ ಅಂತ ಕಳಿಸ್ಬಿಡ್ತಾರೆ. ಆದ್ರೆ ಅದನ್ನ ಯಾವ ರೀತಿ ಜನಗಳಲ್ಲಿ ನಾವು ಭಾವನೆಗಳನ್ನು ಮೂಡಿಸಿ ಅವ್ರು ಬಂದಾಗ ಅವ್ರ ಕಷ್ಟ ಸುಖ ಇವೆಲ್ಲವನ್ನ ನಾವು ಯಾವ ರೀತಿ ಅವರಿಗೆ ತಿಳುವಳಿಕೆ ಆಗುವ ರೀತಿಯಲ್ಲಿ ಹೇಳ್ಬೇಕು ಅಂತ ಆ ಒಂದು ಜ್ಞಾನವನ್ನು ಕೊಟ್ಟುವಂತವ್ರು ನಮ್ಮ ಗುರುಗಳು. ಆದ್ರಿಂದ ಯಾವತ್ತೂ ಕೂಡ ನಾವು ಅವ್ರಿಗೆ ಚಿರಋಣಿಯಾಗಿರ್ತೀವಿ. ಈ ಜ್ಯೋತಿಷ್ಯ ಶಾಸ್ತ್ರವನ್ನ ಪ್ರತಿ ಒಂದು ದಿನದಲ್ಲೂ ಪ್ರತಿಯೊಂದು ಕ್ಷಣದಲ್ಲೂ ನಾವು ಅಧ್ಯಯನ ಮಾಡ್ತಾನೆ ಇರಬೇಕು. ಇವತ್ತು ಕಲ್ತ್ಬಿಟ್ಟು ನಾಳೆ ಬುಕ್ ಮುಚ್ಚಿಟ್ಬಿಟ್ರೆ ಜ್ಯೋತಿಷ್ಯ ಶಾಸ್ತ್ರ ಉಪಯೋಗಕ್ಕೆ ಬರಲ್ಲ. ಆದ್ರಿಂದ ಪ್ರತಿನಿತ್ಯ ಆ ಒಂದು ಜ್ಞಾನವನ್ನ ನಾವು ಎಲ್ಲರೂ ಅಭ್ಯಾಸ ಮಾಡ್ಬೇಕು ಅಂತೇಳಿ ಹೇಳ್ತಾ ಇದ್ದಾರೆ ಗುರುಗಳು ಕೂಡ. ಅದನ್ನ ನಾವು ಕೂಡ ಪಾಲನೆ ಮಾಡಬೇಕು. ಗುರುಗಳ ಒಂದು ಮುಖ್ಯ ಉದ್ದೇಶ ಏನಂದ್ರೆ ಮನೆ ಮನೆಗಳಲ್ಲಿ ಪಂಚಾಂಗ, ಮನೆ ಮನೆಗಳಲ್ಲಿ ಜ್ಯೋತಿಷ್ಯ ಅಂತ. ಯಾಕೆಂದ್ರೆ ಜಾತಿ, ಧರ್ಮ, ಮತ, ಪಂಥ ಇವೆಲ್ಲವನ್ನ ಬಿಟ್ಟು ಈ ಒಂದು ಗುರುಕುಲ ಈ ಒಂದು ಇಷ್ಟು ಮಟ್ಟಿಗೆ ಬೆಳೆದಿದೆ. ಯಾಕೆಂದ್ರೆ ಅವರು ಪಡೆದಿರುವಂತಹ ಜ್ಞಾನವನ್ನ ಎಲ್ರಿಗೂ ಕೂಡ ಮುಟ್ಟಿಸ್ಬೇಕು ಅನ್ನುವಂಥದ್ದು ಗುರುಗಳ ಒಂದು ಉದ್ದೇಶ ಆಗಿದೆ.
ವ್ಯಾಘ್ರಚರ್ಮೋತ್ತರೀಯಂ ಚ ವರೇಣ್ಯಮಭಯಪ್ರದಂ.
ವೀರಶೈವ ಆಗಮ ಪ್ರವೀಣ, ಜ್ಯೋತಿಷಾಸ್ತ್ರದ ಉಪಾಧ್ಯಾಯ, ಆಧ್ಯಾತ್ಮಕ ಚಿಂತಕರಿವರು.
ಅವ್ರ ಗುರುಗಳು ಏನಪ್ಪಾ ಅಂತಂದ್ರೆ ಯಾರು ಕೂಡ ವಿದ್ಯಾರ್ಥಿಯರು ನೋಡಲ್ಲ, ಮನೆ ಮಕ್ಳ ತರ ಮನೆ ಕುಟುಂಬ ತರ ನೋಡ್ತಾರೆ. ನಾವು ಜ್ಯೋತಿಷ್ಯದಲ್ಲಿ ಏನನ್ನ ಕಲ್ತ್ಕೊಂಡು ಅನ್ನೋಕ್ಕೆ ನಮ್ಮ ಜೀವನದಲ್ಲಿ ಏನನ್ನ ರೂಪಿಸ್ಕೊಂಡು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನಾವು ನಾಲ್ಕು ಜನಕ್ಕೆ ಏನ್ ಹೇಳ್ತೀವಿ ಅನ್ನೋಕ್ಕಿಂತ ನಾವು ನಾವು ಏನನ್ನ ರೂಪಿಸ್ಕೊಂಡು ಏನನ್ನ ಮಾಡ್ತಾ ಇದ್ದೀವಿ ಅನ್ನೋದು ಮುಖ್ಯ ಆಗುತ್ತೆ. ಅದರಿಂದ ಆ ಗುರುಗಳ ಆಶೀರ್ವಾದದಿಂದ, ರೂಪಕನ ಆಶೀರ್ವಾದದಿಂದ, ಅವರ ಸಹಕಾರದಿಂದ, ಅದರಿಂದ ಪ್ರತಿದಿನವೂ ಕೂಡ ಅವರಲ್ಲಿ ಬಹಳ ಕಲಿಯೋದು ಬಹಳ ಇದೆ. ನಾವು ಕಲ್ತಿರೋದು ಏನೂ ಅಲ್ಲ ಅಂತ.
ಗುರುಬಲ ನಿಮ್ಮೆಲ್ರಿಗೂ ಗೊತ್ತು. ಎಷ್ಟು ವರ್ಷ ಇರುತ್ತೆ ಹೇಳಿ?
ಈ ಸಂವತ್ಸರ ಸ್ಟಾರ್ಟ್ ಆದ್ರೆ ಮುಂದಿನ ಸಂವತ್ಸರ ಒಂದ್ ವರ್ಷದವರೆಗೆ ಗುರುಬಲ ಇರುತ್ತೆ. ಈ ಗುರುಬಲ ಅಂತಕ್ಕಂಥದ್ದು ಒಂದ್ ವರ್ಷ ಪ್ರತಿಯೊಬ್ಬರ ಜಾತಕದಲ್ಲಿ ಫಲವನ್ನ ಕೊಟ್ರೆ, ನೀವು ಒಬ್ಬ ಗುರುವನ್ನ ಸ್ವೀಕಾರವನ್ನ ಮಾಡ್ಬಿಟ್ರೆ, ಅಂದ್ರೆ ನನ್ನ ಜೀವನದಲ್ಲಾಗಿರ್ತಕ್ಕಂಥ ಅನುಭವನ ನಿಮ್ ಜೊತೆ ಹೇಳ್ಬಿಡ್ತೀನಿ. ಒಬ್ಬ ಗುರುವನ್ನ ನೀವು ಒಂದು ಜೀವನದಲ್ಲಿ ಸ್ವೀಕಾರವನ್ನ ಮಾಡ್ಬಿಟ್ರೆ ನಿಮ್ ಇಡೀ ಒಂದು ಜೀವನವೇ ಪರಿಪೂರ್ಣವಾಗಿ ಹೊರಗಡೆ ಬಂದ್ಬಿಡುತ್ತೆ. ಅದಕ್ಕೆ ಪ್ರೀತಿಯ ಗುರುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀವಿ. ಇದು ವಿಚಾರ ಒಂದು ಜ್ಯೋತಿಷಿಗೆ ಸಂಬಂಧಪಟ್ಟಂತಾದ್ರೆ ಅವರ ಮತ್ತೆ ನಮ್ಮ ಅವಿನಾಭಾವ ಸಂಬಂಧ. ಅವರು ನಮ್ಗೆ ತಂದೆ ಸ್ವರೂಪವಾಗಿ, ಆ ಜೊತೆಗೆ ಫ್ರೆಂಡ್ ಆಗಿ, ಗುರುಗಳಾಗಿ, ಕುಟುಂಬದ ಎಲ್ಲಾ ತರದ ಅನ್ಯೋನ್ಯತವಾಗಿ ಅವರ ಸಂಪೂರ್ಣ ವಿಚಾರವನ್ನ ನಮ್ಗೆ ಹೇಳ್ತಕ್ಕಂಥದ್ದು, ನಮ್ಮನ್ನ ಮಕ್ಕಳು ರೀತಿಯಲ್ಲಿ ಅವ್ರು ಇಲ್ಲಿವರೆಗೆ ನೋಡ್ಕೊಂಡ್ ಬಂದವ್ರೆ. ಆ ಗುರುಗಳ ಜೊತೆನೆ ಎರಡ್ ಸಾವಿರದ ಅಂದ್ರೆ ಗುರುವಿನ ಬಲ, ಗುರು ನಮ್ ಜೊತೆಗೆ ಇದ್ಬಿಟ್ರೆ ಯಾವ ರೀತಿ ಯಶಸ್ಸು ಕಾಣ್ಬೋದು ಅನ್ನೋದಕ್ಕೆ ಗುರುಗಳ ಮಾರ್ಗದರ್ಶನದಲ್ಲೇ ಜ್ಯೋತಿಷ್ಯ ಆಫೀಸನ್ನ ಗುರುಗಳೇ ಬಂದು ಹಿಂಗೆ ಇರಬೇಕು, ಇಷ್ಟೇ ಇರಬೇಕು ಅನ್ನೋದು ಪ್ರತಿಯೊಂದು ಅವರೇ ನಿಂತು ಮಾಡಿಸಿ ಅವ್ರ ಕಡೆಯಿಂದನೇ ಉದ್ಘಾಟನೆಯನ್ನ ಮಾಡಿಸ್ತಾ ಇದು.
ಮಾಯಕಾರ ಗುರುಕುಲ ಇರಿಸಿದೆ ಒಂದು ಹೆಜ್ಜೆ, ಮಾದಪ್ಪನ ಆ ಕಾಲಲಿ ಗಳಿರುವಂತು ಗೆಜ್ಜೆ.
ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಕೊಟ್ಬಿಟ್ಟು ಕಲೀರಿ, ಅದ್ರ ಹತ್ರಷ್ಟು ನಿಮ್ಗೆ ರಿಟರ್ನ್ ದೇವ್ರು ಕೊಡ್ತಾನೆ. ಸಮಾಜಕ್ಕೆ ಏನೋ ಒಳ್ಳೇದ್ ಮಾಡ್ಬೇಕಾ, ಒಳ್ಳೆ ಮನ್ಸಿಂದ ಮಾಡ್ರಿ, ದೇವ್ರು ನಿಮ್ಗೆ ಅದನ್ನ ರಿಟರ್ನ್ಸ್ ಕೊಡ್ತಾನೆ. ಅದಕ್ಕೆ ಯಾವಾಗ್ಲೂ ಒಳ್ಳೇದನ್ ಮಾಡಿದ್ರೆ ಒಳ್ಳೇದೇ ನಮ್ಗೆ ವಾಪಸ್ ಬರುತ್ತೆ ಅಂತ. ಅಸೂಯೆ ಪಟ್ರೆ ಅಸೂಯೆನೇ ವಾಪಸ್ ಬರುತ್ತೆ ಅಲ್ವಾ? ಕೆಟ್ಟದ್ ಯೋಚನೆ ಮಾಡಿದ್ರೆ ಕೆಟ್ಟದ್ದೇ ವಾಪಸ್ ಬರುತ್ತೆ. ಅದಕ್ಕೆ ನೇಚರ್ನ ನಂಬಿರೋ ನೇಚರೇ ದೇವರು. ಡಿವೈನ್ ಎನರ್ಜಿ ನೀವೇನ್ ಕೊಡ್ತೀರೋ ಅದು ವಾಪಸ್ ಕೊಡುತ್ತೆ, ಆದ್ರೆ ಅದು ಪರಿಶುದ್ಧವಾಗಿರ್ಬೇಕಷ್ಟೆ. ಓಕೆ, thank you. ನಿಮ್ಮೆಲ್ಲರ ಪ್ರೀತಿ ಋಣ ಜಾಸ್ತಿ ಮಾಡ್ಬಿಟ್ರಿ. ಈಗ ನಿಮ್ಮೆಲ್ಲರ ಪ್ರೀತಿಯನ್ನ ವಿದ್ಯೆ ಮುಖ ವಿದ್ಯೆ ಹೇಳ್ಕೊಡೋದ್ರ ಮುಖಾಂತರ ಋಣವನ್ನ ತೀರಿಸುವ ಪುಟ್ಟ ಪ್ರಯತ್ನ ಅಂತೂ ಮಾಡ್ತೀನಿ. ಧನ್ಯವಾದ.
ಜ್ಯೋತಿಷ್ಶಾಸ್ತ್ರವೆಂಬುದು ಬದುಕಿನ ಮಾರ್ಗದರ್ಶಿ, ಅರಿತು ನಡೆಯುವ ಜನಕ್ಕೆ ನಿತ್ಯ ಹೃದಯ ಸ್ಪರ್ಶಿ. ಜಾತಿ ಮತಗಳ ಭೇದವು ಈ ಗುರುಕುಲದಲ್ಲಿ ಇಲ್ಲ. ಬದುಕಿನ ಕತ್ತಲ ಕಳೆದು ಸಾಂತ್ವನವಾಗಿ ಪರೆಲ್ಲ. ಶ್ರೀಮಾಯಾಕಾರ ಶಂಕರ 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 ಶ್ರೀಮಾಯಾಕಾರ ಶಂಕರ.